ನನ್ನ ಹೆಸರು ಸವಿತಾ ಅಂತ, ಚಾಮರಾಜನಗರ.
ಹೇಳಿಮ್ಮ.
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಕೇಳಿಮ್ಮ, ಏನು ಕೇಳಬೇಕಾಗಿತ್ತಮ್ಮ?
ಎರಡನೇ ತಾರೀಕು, ಹನ್ನೆರಡನೇ ಹನ್ನೊಂದನೇ ತಾರೀಕು ರಾತ್ರಿ ಎರಡು ಹತ್ತಕ್ಕೆ ಹುಟ್ಟಿದವನು.
ಯಾವ ತಿಂಗಳಲ್ಲಿ, ಯಾವ ವರ್ಷ?
ಹಾಂ, ಎರಡು ಸಾವಿರದ ಹದಿನಾ ಹದಿನಾರನೇ ಇಸ್ವಿ, ಆರನೇ ತಿಂಗಳು.
ಹಾಂ, ಹ್ಞೂ, ಏನು ಕೇಳಬೇಕಾಗಿತ್ತಮ್ಮ?
ಅವನ ವಿದ್ಯಾಭ್ಯಾಸದ ಬಗ್ಗೆ ಕೇಳಬೇಕಿತ್ತು. ಈಗ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾನೆ.
ಚೆನ್ನಾಗಿ ವಿದ್ಯಾಭ್ಯಾಸ ನಡೆಯುತ್ತೆ, ಆತಂಕ ಪಡಬೇಡಿ.
ಹಾಂ.
ಒಳ್ಳೆಯ ವಿದ್ಯೆ ಇದೆ, ತಾಯಿಗೆ ತಕ್ಕ ಮಗನಾಗಿರ್ತಾನೆ. ತುಂಬ ಒಳ್ಳೆಯ ವಿದ್ಯೆ ಪ್ರಾಪ್ತಿಯಾಗಿದೆ.
ಹಲೋ.
ದತ್ತನ ಅನುಗ್ರಹದಿಂದ ಇನ್ನೂ ಚೆನ್ನಾಗಿ ಓದಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ ತಾಯಿ.
ಹ್ಞೂ ಹ್ಞೂ
ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ದೇವಿ ದೇವಸ್ಥಾನ ಇದ್ದರೆ ಅಲ್ಲಿ ಕರ್ಕೊಂಡು ಹೋಗಿ ಮಂಗಳವಾರಗಳಲ್ಲಿ ಅವನ ಹೆಸರಲ್ಲಿ ಅರ್ಚನೆ ಮಾಡಿಸಿ ಕುಂಕುಮವನ್ನು ಹಣೆಗೆ ಧಾರಣೆ ಮಾಡಿಸಿ ತಾಯಿ.
ಹ್ಞೂ ಹ್ಞೂ ಚೆನ್ನಾಗಿ ಮುಂದೆ ಮುಂದೆ ಚೆನ್ನಾಗಿ ಓದ್ತಾನ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಒಳ್ಳೆಯ ವಿದ್ಯೆ ಇದೆ, ಆತಂಕ ಪಡೋದು ಬೇಡಮ್ಮ, ಒಳ್ಳೆಯದಾಗಲಿ.
ಹ್ಞೂ ಹ್ಞೂ ಹ್ಞೂ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿ,
ಹಲೋ. ಹಾಂ, ನನ್ನ ಮಗನ ಹೆಸರು ಶಂಕರ್ ಅಂತ ಗುರೂಜಿ, ಅವನ ಬಗ್ಗೆ ಕೇಳಬೇಕಿತ್ತು.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ನಾವು ಕೊಲ್ಹಾಪುರದಿಂದ ಮಾತಾಡ್ತೇವೆ.
ಹಾಂ ಹಾಂ, ಏನು ಕೇಳಬೇಕಾಗಿತ್ತಮ್ಮ?
ಅವನದು ಐದು ಐದು ಎರಡು ಸಾವಿರದ ಎಂಟು ಗುರೂಜಿ.
ಹ್ಞೂ,
ಈಗ ಒಂಬತ್ತನೇ ಕ್ಲಾಸ್ ಓದ್ತಾನೆ.
ಹಾಂ ಹಾಂ ಹಾಂ,
ವಿದ್ಯಾಭ್ಯಾಸ ಒಂದು ಸ್ವಲ್ಪ ಕಮ್ಮಿ ಐತಿ ಗುರೂಜಿ.
ಹ್ಞೂ ಹ್ಞೂ. ಹೆಸರು ಕಾಳು.
ದಿನಾ ಹತ್ತಿ ಹಣ್ಣಿನ ಗಿಡಕ್ಕೆ ಮಾ ಔದುಂಬರ ಗಿಡಕ್ಕೆ ಸುತ್ತು ಹಾಕಿ ಬರೋದು, ನೀರು ಹಾಕೋದು, ಸಕ್ಕರೆ ಹಾಕೋದು ಎಲ್ಲ ಮಾಡ್ತಾನೆ ಗುರೂಜಿ ಅವ.
ಹ್ಞೂ, ಹಾಂ ಹಾಂ. ಇದರ ಜೊತೆಯಲ್ಲಿ ಹೆಸರು ಕಾಳು, ಹಸಿರು ಬಟ್ಟೆಯಲ್ಲಿ ಒಂದು ಹಸಿರು ಬ್ಲೌಸ್ ಪೀಸ್ ತಗೊಳ್ಳಿ, ಅದರಲ್ಲಿ ಒಂದು ಹಿಡಿಯಷ್ಟು ಹೆಸರು ಕಾಳು ಹಾಕ್ಬಿಟ್ಟು ಅದನ್ನು ಗಂಟು ಕಟ್ಟಿ ಅವನ ತಲೆ ಕೆಳಗಡೆ ಇಪ್ಪತ್ತೊಂದು ದಿನ ಇಡಿ.
ಹಾಂ. ಹಾಂ.
ಇಪ್ಪತ್ತೊಂದು ದಿನ ಆದಮೇಲೆ ಆ ಕಾಳನ್ನು ತೊಗೊಂಡು ಹೋಗಿ ಯಾವುದಾದ್ರೂ ಹಸುವಿಗಾಗಲಿ ಅಥವಾ ನೀರಿಗಾಗಲಿ ಬಿಟ್ಬಿಡಿ. ಹಸುವಿಗೆ ತಿನ್ನಿಸಿದ್ರೆ ಒಳ್ಳೆ ಒಳ್ಳೆ ತುಂಬ ಒಳ್ಳೆಯದು. ಹಸಿರು ಬಟ್ಟೆನ ಯಾವುದಾದ್ರೂ ಗಿಡಕ್ಕೆ ಸುತ್ತಿಡೋದು ಅಥವಾ ಯಾರಾದರೂ ಬಡವರಿಗೆ ಕೊಟ್ಬಿಡೋದು ಮಾಡಿಮ್ಮ, ಒಳ್ಳೆಯ ವಿದ್ಯಾಭ್ಯಾಸ ಇರುತ್ತೆ, ಏನೂ ಆತಂಕ ಪಡಬೇಡಿ. ದತ್ತನ ಸಾನ್ನಿಧ್ಯದಲ್ಲಿ ಜೇನುತುಪ್ಪ ಅಭಿಷೇಕ ಮಾಡಿಸ್ಕೊಂಡು ಪ್ರಸಾದ ತಗೊಳ್ಳಿ, ಒಳ್ಳೆಯ ವಿದ್ಯೆ ಬರುತ್ತಮ್ಮ, ಒಳ್ಳೆಯದಾಗಲಿ.
ಹಾಂ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. Hello hello hello
hello.
ಕಲೆ ಹಲೋ ಹೇಳಿ.
ಹ್ಞೂ.
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ, ಹೇಳಿ.
ಇಲ್ಲ ರೀ, ಹೇಳ್ರಿ.
ಕರೆ ಕಟ್ಟಾಗಿದೆ ಅನ್ಸುತ್ತೆ. ಹಲೋ, ಕರೆ ಕಟ್ಟಾಗಿದೆ ಅನ್ಸುತ್ತೆ. ಈ ಕುಲದೇವತೆಯ ಆರಾಧನೆ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.